ಎಲ್ರಿಗೂ ನಮಸ್ಕಾರ. ನಾನು ಬಿ ಆರ್ ನಾರಾಯಣಸ್ವಾಮಿ, ಗ್ರಾಮ ಅಭಿವೃದ್ಧಿ ಅಧಿಕಾರಿ, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ, ಚೆನ್ನೆನಹಳ್ಳಿ ಗ್ರಾಮ ಪಂಚಾಯತಿ. ಇವತ್ತು ನಾವು ಚೆನ್ನೆನಹಳ್ಳಿ ಗ್ರಾಮ ಪಂಚಾಯತಿಯ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಡ್ಜೆಟ್ನ ಮಂಡನೆ ಮಾಡ್ತಾ ಇದ್ದೇವೆ. ಇದು ಸರ್ಕಾರದ ಆದೇಶದಂತೆ ಮತ್ತು ಮಾನ್ಯ ಸಚಿವರ ಸೂಚನೆಯಂತೆ ನಾವು ಪ್ರತಿ ವರ್ಷ ಮಾರ್ಚ್ ಹತ್ತನೇ ತಾರೀಕು ಒಳಗಡೆ ಬಡ್ಜೆಟ್ ಮಂಡನೆ ಮಾಡಿ ಅನುಮೋದನೆ ತಗೋಬೇಕು ಸಾಮಾನ್ಯ ಸಭೆಯಲ್ಲಿ. ಆ ಒಂದು ಉದ್ದೇಶಕ್ಕೆ ಇವತ್ತು ವಿಶೇಷ ಸಭೆ ಕರೆದಿದ್ದೇವೆ. ಆ ಒಂದು ನಮ್ಮ ಕಾರ್ಯದರ್ಶಿಗಳು ಇವತ್ತು ಬಡ್ಜೆಟ್ನ ಮಂಡನೆ ಮಾಡಲಿದ್ದಾರೆ. ಅದಕ್ಕೂ ಮುಂಚೆ ನಾವು ನಾನು ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಆಗಿ ಆಗಿ ಇಲ್ಲಿ ಬಂದ ನಂತರ ಏನೆಲ್ಲ ಅಭಿವೃದ್ಧಿ ಕಾಮಗಾರಿಗಳಾಗಿದೆ, ಯೋಜನೆಗಳಾಗಿದೆ, ಅದ್ರ ಬಗ್ಗೆ ತಮಗೆ ಮಾಹಿತಿ ಕೊಡೋದಕ್ಕೆ ನಾನು ಇವತ್ತು ತಮ್ಮನ್ನು ಕರೆದಿದ್ದೇನೆ. ಮುಖ್ಯವಾಗಿ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ನಾವು ವರ್ಗ ಒಂದು ಮತ್ತು ಹದಿನೈದನೇ ಹಣಕಾಸಲ್ಲಿ ಒಂದು ಇಪ್ಪತ್ತೇಳು ಕಾಮಗಾರಿಗಳು ನಾವು ತಗೊಂಡಿದ್ದೇವೆ. ಇಪ್ಪತ್ತೆರಡು ಇಪ್ಪತ್ತ್ಮೂರು ಸಾಲಿನಲ್ಲಿ ಒಟ್ಟು ಇಪ್ಪತ್ತೊಂಬತ್ತು ಕಾಮಗಾರಿಗಳು ನಾವು ಮಾಡಿಸಿದ್ದೇವೆ. ಅದರಲ್ಲಿ ಹದಿನಾಲ್ಕು ಮನೆಗಳು ಬಸವ ಮತ್ತು ಇಂದಿರಾ ಆವಾಸ್ ಯೋಜನೆಯಲ್ಲಿ ಹದಿನಾಲ್ಕು ಮನೆಗಳು ಆಗಿದೆ. ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಮೂವತ್ತು ಜನ ಫಲಾನುಭವಿಗಳನ್ನು ನಾವು ಕೈಗೊಂಡಿದ್ದೇವೆ. ಅದರಲ್ಲಿ ಐವತ್ತು ಗುರಿ ಇದೆ, ಮೂವತ್ತು ಫಲಾನುಭವಿಗಳನ್ನ ಆಯ್ಕೆ ಮಾಡಿದ್ದೇವೆ. ಇದ್ರ ಜೊತೆಗೆ ನಾಲ್ಕು ಶೌ ಶಾಲಾ ಶೌಚಾಲಯಗಳನ್ನು ನರೇಗಾದಲ್ಲಿ ತಗೊಂಡಿದ್ದೇವೆ. ಸ್ವಚ್ಛ ಒಂದು ಸ್ವಚ್ಛ ಸಂಕೀರ್ಣ ಕಾಮಗಾರಿ ಪ್ರಗತಿಯಲ್ಲಿದೆ. ನಮ್ಮ ಗ್ರಾಮ ಪಂಚಾಯತಿ ಕಟ್ಟಡ ಆಲ್ರೆಡಿ ಹಾಲಿ ಮುಕ್ತಾಯಗೊಂಡಿದ್ದು ಅದರಲ್ಲಿ ನಾವು ಕಾರ್ಯಾರಂಭ ಮಾಡಿದ್ದೇವೆ. ಒಂದು ಶುದ್ಧ ನೀರಿನ ಘಟಕದ ಕಾಮಗಾರಿ ಪ್ರಗತಿಯಲ್ಲಿದೆ ಚೆನ್ನೆನಹಳ್ಳಿಯಲ್ಲಿ. ಜೊತೆಗೆ ಎಸ್ ಬಿ ಎಮ್ ಅಲ್ಲಿ ಮನೆ ಮನೆಗೆ ಕಸದ ಬುಟ್ಟಿ ವಿತರಣೆ ಮಾಡಿದ್ದೇವೆ. ಶಾಲಾ ಅಂಗನವಾಡಿಗಳಿಗೆ ದುರಸ್ತಿಗಳನ್ನು ಮಾಡಿದ್ದೇವೆ. ವ್ಯವಸ್ಥಿತವಾಗಿ ಮನೆ ಮನೆಯಿಂದ ಕಸವನ್ನು ಸಂಗ್ರಹಣೆ ಮಾಡಿ ವಿಲೇವಾರಿ ಮಾಡ್ತಾ ಇದ್ದೇವೆ. ಇದು ಒಂದು ಈ ಶೇಕಡ ಇಪ್ಪತ್ತೈದರಲ್ಲಿ ನಾವು ಇದುವರೆಗೂ ಇಪ್ಪತ್ತೆರಡು ಲಕ್ಷ ರೂಪಾಯಿಗಳನ್ನು ಎರಡು ಸಾವಿರದ ಇಪ್ಪತ್ತೆರಡರಿಂದ ಇದುವರೆಗೂ ಒಟ್ಟು ಮೂರು ವರ್ಷದಲ್ಲಿ ಇಪ್ಪತ್ತೆರಡು ಲಕ್ಷ ರೂಪಾಯಿಗಳನ್ನು ನಾವು ವಿನಿಯೋಗಿಸಿದ್ದೇವೆ. ಇದರಲ್ಲಿ ಸಮುದಾಯ ಆಧಾರಿತ ಕಾಮಗಾರಿಗಳು ಮತ್ತು ವೈಯಕ್ತಿಕ ಫಲಾನುಭವಿ ಆಧಾರಿತ ಕಾಮಗಾರಿಗಳಿದೆ. ಶೇಕಡ ಮೂರರಲ್ಲಿ ಶೇಕಡ ಐದು ಅಂದರೆ ವಿಕಲಚೇತನರ ಒಂದು ಇದರಲ್ಲಿ ನಾವು ಒಟ್ಟು ಆರೂವರೆ ಲಕ್ಷ ರೂಪಾಯಿಗಳನ್ನು ಎರಡು ಸಾವಿರದ ಇಪ್ಪತ್ತೆರಡರಿಂದ ಇದುವರೆಗೂ ನಾವು ಖರ್ಚು ಮಾಡಿದ್ದೇವೆ. ಅದರಲ್ಲಿ ಸಾಧನ ಸಲಕರಣೆಗಳು, ವೀಲ್ ಚೇರು ಮತ್ತು ಫೋರ್ ವೀಲರು, ಅರವತ್ತು ಜನ ಫಲಾನುಭವಿಗಳಿಗೆ ಮೂರು ಸಾವಿರ ಸಹಾಯಧನದಂತೆ ಚೆಕ್ ಸಹ ನಾವು ಕೊಟ್ಟಿದ್ದೇವೆ. ಅಲ್ಲಿ ನಾವು ಶಾಲೆಗಳಿಗೆ ಕ್ರೀಡೆ ಮತ್ತು ಕ್ರೀಡಾ ಚಟುವಟಿಕೆಗಳಿಗೆ ಪ್ರೋತ್ಸಾಹಧನ ಮತ್ತು ಕಲಿಕಾ ಹಬ್ಬಕ್ಕೆ ಪ್ರೋತ್ಸಾಹಧನ ಕೊಟ್ಟಿದ್ದೇವೆ. ಗ್ರಾಮ ಪಂಚಾಯಿತಿಯ ಕುಡಿಯ ನೀರು, ಬೀದಿ ದೀಪ, ನೈರ್ಮಲ್ಯ ಕಾಮಗಾರಿಗಳ ಜೊತೆಗೆ ಹಲವು ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದೇವೆ. ಮೊದಲನೇದಾಗಿ ಸರ್ಕಾರದ ಕಾರ್ಯಕ್ರಮ ಪಂಚಾಯತಿಗೊಂದರಂತೆ ವಿವೇಕಾನಂದ ಸ್ವಸಹಾಯ ಸಂಘಗಳ ಗುಂಪು ರಚನೆ ಮಾಡಿ ಅವರಿಗೆ ಯುವಕ ಸಂಘಗಳನ್ನು ರಚನೆ ಮಾಡೋದಕ್ಕೆ ಒತ್ತು ನೀಡಿದ್ದೇವೆ. ಎಪ್ಪತ್ತೈದನೇ ಸ್ವತಂತ್ರ ದಿನಾಚರಣೆಯನ್ನು ಹರ್ ಘರ್ ಹರ್ ಘರ್ ತಿರಂಗ ಕಾರ್ಯಕ್ರಮನ ಯಶಸ್ವಿಯಾಗಿ ಮಾಡಿದ್ದೇವೆ. ಕೆಂಪೇಗೌಡ ಜಯ ಜಯಂತಿನ ಅದ್ಧೂರಿಯಾಗಿ ಮಾಡ್ತಿದ್ದೆ ಮಾಡಿದ್ದೇವೆ. ಸರ್ಕಾರದ ಕಾರ್ಯಕ್ರಮ ಅನ್ನ ಭಾಗ್ಯ ಕಾರ್ಯಕ್ರಮವನ್ನು ಉತ್ತಮವಾಗಿ ಚಾಲನೆ ಕೊಟ್ಟಿದ್ದೇವೆ. ಮತ್ತು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವನ ದಿನವನ್ನು ಆಚರಣೆ ಮಾಡಿದ್ದೇವೆ ಮತ್ತು ಜಾಥಾ ಕಾರ್ಯಕ್ರಮ ಮಾಡಿದ್ದೇವೆ. ಮತ್ತು ಕೋಟಿ ಕನ್ನಡ ರಾಜ್ಯೋತ್ಸವ ಪ್ರಕ ಪ್ರಯುಕ್ತ ಕೋಟಿ ಕಂಠ ಗಾಯನ ಮಾಡಿದ್ದೇವೆ. ರಾಜ್ಯ ಮಟ್ಟದ ಗ್ರಾಮ ಪಂಚಾಯತಿ ದೂರದೃಷ್ಟಿ ಯೋಜನೆಯಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಸೆಲೆಕ್ಟ್ ಆಗಿತ್ತು. ಅದರಲ್ಲಿ ನಾವು ಕೇರಳದಲ್ಲಿ ನಾವು ಆಗಿರುವಂಥ ಒಂದು ಸಮಾವೇಶದಲ್ಲಿ ನಾವು ಭಾಗವಹಿಸಿದ್ದೇವೆ. ಪಂಜಾಬಲ್ಲಿ ಆಗುವಂಥ ಸಮಾವೇಶದಲ್ಲಿ ನಾವು ಗ್ರಾಮ ಪಂಚಾಯತಿಯಿಂದ ನಮ್ಮ ಅಧ್ಯಕ್ಷರು ಭಾಗವಹಿಸಿದರು. ಮಳೆಗೆ ಮನೆ ಬಿದ್ದು ಹಾನಿಯಾಗಿರುವಂಥ ಮನೆಗಳಿಗೆ ನಾವು ಪರಿಹಾರ ಧನವನ್ನು ಕೊಟ್ಟಿದ್ದೇವೆ. ಮತ್ತು ಮೂರು ಯಶಸ್ವಿ ಗ್ರಾಮ ಸಭೆಗಳನ್ನು ಆಯೋಜನೆ ಮಾಡಿದ್ದೇವೆ. ಇದರಿಂದ ಸಾರ್ವಜನಿಕರಿಗೆ ನಮಗೆ ಸಾರ್ವಜನಿಕರಿಂದ ತುಂಬ ಒಂದು ಒಳ್ಳೆಯ ಪ್ರಶಂಸೆ ಸಹ ಸಿಕ್ಕಿದೆ. ಜಿ ಪಿ ಎಲ್ ಎಫ್ ಮಾಸಿಕ ಸಂತೆಗಳನ್ನು ನಾವು ಮಾಡಿದ್ದೇವೆ. ಎಲ್ಲ ಶಾಲೆಗಳಲ್ಲಿ ಹೈಟೆಕ್ ಮತ್ತು ಸುಸಜ್ಜಿತ ಶೌಚಾಲಯಗಳನ್ನು ಸ ಮಾಡಿದ್ದೇವೆ. ಜೊತೆಗೆ ಸ್ವಚ್ಛ ಒಂದು ಶೌಚಾಲಯಗಳ ಸ್ವಚ್ಛತೆಗೆ ಸ್ವಚ್ಛತೆಗಾರರನ್ನ ನೇಮಕ ಮಾಡಿ ಅವ್ರಿಗೆ ವ್ಯವಸ್ಥಿತವಾಗಿ ಅವ್ರನ್ನ ಕ್ಲೀನಿಂಗ್ ಮಾಡ ಮಾಡ್ತಿದ್ದೇವೆ. ಗೋಬರ್ಧ ಎಸ್ ಬಿ ಎಮ್ ಅಲ್ಲಿ ಗೋಬರ್ಧನ್ ಘಟಕ ಮತ್ತು ನಿರ್ಮಾಣ ಕಾಮಗಾರಿಗಳನ್ನು ಮಾಡಿದ್ದೇವೆ. ಹದಿನೆಂಟು ವೈಯಕ್ತಿಕ ಶೌಚಾಲಯಗಳನ್ನು ಕಾಮಗಾರಿಗಳನ್ನು ಮಾಡಿದ್ದೇವೆ. ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದವರಿಗೆ ಪ್ರತಿಭಾ ಪುರಸ್ಕಾರವನ್ನು ನಾವು ಕೊಟ್ಟಿದ್ದೇವೆ. ಪ್ರತಿಯೊಂದು ವರ್ಷವೂ ನಾವು ಕೊಡ್ತಾ ಬಂದಿದ್ದೇವೆ. ಸೋಲಾರ್ ಲ್ಯಾಂಟರ್ನನ್ನು ವಿತರಣೆ ಎಸ್ ಸಿ ಎಸ್ ಟಿ ಫಲಾನುಭವಿಗಳಿಗೆ ಸೋಲಾರ್ ಪ್ಯಾನಲ್ಗಳನ್ನು ಲ್ಯಾಂಟರ್ನ್ಗಳನ್ನು ನಾವು ವಿತರಣೆ ಮಾಡಿದ್ದೇವೆ. ಜೊತೆಗೆ ಮಹಿಳಾ ದಿನಾಚರಣೆಗಳು, ಸ್ವಚ್ಛತಾ ಶನಿವಾರ ಮತ್ತು ಆಸ್ತಿ ಸಮೀಕ್ಷೆ ಕಾರ್ಯ, ಇದರಲ್ಲಿ ಎಂಟು ಸಾವಿರ ಆಸ್ತಿಗಳನ್ನು ನಾವು ಸಮೀಕ್ಷೆ ಮಾಡಿದ್ದೇವೆ. ಇನ್ನೇನು ಸರ್ಕಾರ ಸರ್ಕಾರದ ಆದೇಶ ಬಂದರೆ ಈ ಎಲ್ಲ ಆಸ್ತಿಗಳಿಗೆ, ರೆವೆನ್ಯೂ ಆಸ್ತಿಗಳಿಗೆ ನಾವು ಲೆವೆನ್ ಬಿ ಕೊಡೋದಕ್ಕೆ ಸುಮಾರು ನಮ್ಮ ಅಂದಾಜು ಪ್ರಕಾರ ಒಂದು ಎರಡೂವರೆ ಸಾವಿರದಿಂದ ಮೂರು ಸಾವಿರ ರೆವೆನ್ಯೂ ಆಸ್ತಿಗಳಿದೆ ನಮ್ಮಲ್ಲಿ. ಅದಕ್ಕೆಲ್ಲನೂ ನಾವು ಲೆವೆನ್ ಬಿ ಕೊಡುವಂಥ ಕೆಲಸಗಳನ್ನು ಮಾಡಲಿದ್ದೇವೆ. ಅದೇ ರೀತಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಹಮ್ಮಿಕೊಂಡಿದ್ದೇವೆ. ಎನ್ ಎಸ್ ಎಸ್ ಕ್ಯಾಂಪ್ಗಳನ್ನು ಮಾಡಿಸಿದ್ದೇವೆ. ಕೆರೆ ಕೆರೆ ಹರಾಜು ಮಾಡಿ ಸ ಗ್ರಾಮ ಪಂಚಾಯತಿಗೆ ಆದಾಯ ಬರೋ ರೀತಿ ಮಾಡಿದ್ದೇವೆ. ಫ್ರೈಡೇ ಫ್ರೆಂಡ್ ಕಾರ್ಯಕ್ರಮದಲ್ಲಿ ಎಸ್ ಎಸ್ ಎಲ್ ಸಿ ಮಕ್ಕಳಿಗೆ ಸಂಜೆ ವೇಳೆ ಸ್ನ್ಯಾಕ್ಸ್ ಇನ್ನೂರ ಇಪ್ಪತ್ತೆರಡು ಜನ ಮಕ್ಕಳಿಗೆ ನಾವು ಸಂಜೆ ವೇಳೆ ಸ್ನ್ಯಾಕ್ಸ್ನ ಕೊಡುವಂಥ ಕೆಲಸ ಮಾಡಿದ್ದೇವೆ. ಹರ್ ಘರ್ ಜಲ್ ಯೋಜನೆ ಇದು ಡಿಕ್ಲೇರ್ ಮಾಡಿ ಜೆ ಜೆ ಎಮ್ಮಲ್ಲಿ ಎಲ್ಲ ಜೆ ಜೆ ಮಾಡಿ ಎಲ್ಲ ಮನೆಗಳಿಗೆ ಶುದ್ಧ ನೀರಿನ ಸಂಪರ್ಕ, ನಳ ಸಂಪರ್ಕವನ್ನು ಕೊಡೋದಕ್ಕೆ ನಾವು ಕ್ರಮ ಕೈಗೊಂಡಿದ್ದೇವೆ. ಗ್ರಾಮ ಪಂಚಾಯತಿಯಿಂದ ಅವ್ರಿಗೆ ಅಗತ್ಯ ನೆರವು ಮತ್ತು ಸಹಕಾರ ಕೊಟ್ಟಿದ್ದೇವೆ ಜೆ ಜೆ ಎಮ್ಗೆ. ತೆರಿಗೆ ವಸೂಲಾತಿ ಆಂದೋಲನ ಮಾಡಿ ಪ್ರ ಒಂದು ಒಳ್ಳೆ ಉತ್ತಮವಾದ ತೆರಿಗೆ ವಸೂಲಾತಿಯನ್ನು ನಾವು ನಮ್ಮ ಪಂಚಾಯತಿಯಿಂದ ಮಾಡಿದ್ದೇವೆ. ಮುಖ್ಯವಾಗಿ ನಮ್ಮ ಗ್ರಾಮ ಪಂಚಾಯತಿ ಗ್ರೀನ್ ಬೆಲ್ಟು ಮೂರು ವಿಲೇಜು, ಮೂರು ಗ್ರಾಮಗಳು ಗ್ರೀನ್ ಬೆಲ್ಟ್ ಬರೋದ್ರಿಂದ ನಮ್ಮದು ನಮ್ಮ ತೆರಿಗೆ ವಸೂಲಾತಿ ಅಷ್ಟೊಂದು ಉತ್ತಮವಾಗಿಲ್ಲ. ಆದ್ರೂ ನಾವು ಏ ಒಂದು ಶೇಕಡ ಅರವತ್ತು ಪರ್ಸೆಂಟು ಶೇ ತೆರಿಗೆನ ನಾವು ವಸೂಲು ಮಾಡಿ ಮಾಡೋದಕ್ಕೆ ನಾವು ಈಗ ಇದನ್ನು ಇಟ್ಕೊಂಡಿದ್ದೇವೆ. ಮಂಡ್ಯ ಮ್ಯಾರಥಾನ್ ಮಾಡ್ತಿದ್ದೇವೆ. ವಿಚಾರ ವಿಚಾರವಾಗಿ ಮಕ್ಕಳ ಹಕ್ಕುಗಳ ಗ್ರಾಮ ಸಭೆ ಮಾಡಿದ್ದೇವೆ. ವಿಕಲ ವಿಕಲಚೇತನರ ಸಮನ್ವಯ ಸಭೆಯನ್ನು ನಾವು ಮಾಡಿದ್ದೇವೆ. ಗ್ರಾಮ ಪಂಚಾಯತ್ ಎರವು ಕೇಂದ್ರಗಳ ಮುಖಾಂತರ ಎಲ್ಲ ಶಾಲೆ ಮತ್ತು ಮುಖ್ಯ ಕೇಂದ್ರದಲ್ಲಿ ಗ್ರಂಥಾಲಯಗಳ ಗ್ರಂಥಾಲಯಗಳನ್ನು ಓಪನ್ ಮಾಡಿ ಹಿರಿಯರಿಗೆ ಮತ್ತು ಸಣ್ಣ ಮಕ್ಕಳಿಗೆ ಇದು ಪುಸ್ತಕಗಳನ್ನು ಓದುವಂಥ ಹವ್ಯಾಸವನ್ನು ಮಾಡೋದಕ್ಕೆ ನಾವು ಕ್ರಮ ಕೈಗೊಂಡಿದ್ದೇವೆ. ಮತ್ತು ಪರಿಸರ ರಕ್ಷಣೆಗೆ ಪ್ಲಾಸ್ಟಿಕ್ ಬಳಕೆ ಬಗ್ಗೆ, ನೀರಿನ ಸಂರಕ್ಷಣೆ ಬಗ್ಗೆ, ಡೆಂಗ್ಯೂ, ಚಿಕನ್ ಗುನ್ಯಾ, ಕೊರೋನಾ ಬಗ್ಗೆ ಜನಜಾಗೃತಿಯನ್ನು ನಾವು ಮಾಡಿದ್ದೇವೆ. ಮತ್ತು ಎಲ್ಲ ಮಹಾಪುರುಷರ ಜಯಂತಿಗಳನ್ನು ಆಚರಣೆ ನಾವು ಮಾಡ್ತಿದ್ದೇವೆ. ಮತದಾನದ ಬಗ್ಗೆ ಜನಜಾಗೃತಿ, ಎಲೆಕ್ಷನ್ ಟೈಮಲ್ಲಿ ಜನಜಾಗೃ ಮತದಾನದ ಬಗ್ಗೆ ಜನಜಾಗೃತಿಯನ್ನು ಮೂಡಿಸುವಂಥ ಬಗ್ಗೆ ಕೆಲಸ ಮಾಡ್ತಿದ್ದೇವೆ. ಮತ್ತು ಈ ವರ್ಷದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತೈದನೇ ಸಾಲಿನಲ್ಲಿ ನಾವು ಸುಮಾರು ನಮ್ಮ ಕ್ರಿಯಾಯೋಜನೆಯಲ್ಲಿ ಎಂಬತ್ತೊಂದು ಕಾಮಗಾರಿಗಳನ್ನು ತಗೊಂಡಿದ್ದೇವೆ. ಎರಡು ಪಾಯಿಂಟ್ ಎಪ್ಪತ್ತೈದು ಕೋಟಿ ಅಂದರೆ ಎರಡು ಮುಕ್ಕಾಲು ಕೋಟಿ ರಷ್ಟು ನಾವು ಆ್ಯಕ್ಷನ್ ಪ್ಲಾನ್ ನಾವು ಮಾಡ್ಕೊಂಡಿದ್ದೇವೆ. ಇದರಲ್ಲಿ ಮುಖ್ಯವಾಗಿ ಪುಟ್ಟೇನಪಾಳ್ಯ ಮತ್ತು ಚಂದಾಸಿಪಾಳ್ಯದಲ್ಲಿ ಆರ್ ಒ ಪ್ಲ್ಯಾಂಟ್ನ ಮಾಡೋದಕ್ಕೆ ನಾವು ಕ್ರಮ ಕೈಗೊಂಡಿದ್ದೇವೆ. ಔಟ್ಡೋರ್ ಸ್ಟೇಡಿಯಂ ಚೆನ್ನಹಳ್ಳಿ ಶಾಲೆಯಲ್ಲಿ ಔಟ್ ಹೊರಾಂಗಣ ಕ್ರೀಡಾಂಗಣಕ್ಕೆ ನಾವು ಇದು ಮಾಡಿದ್ದೇವೆ. ಸ್ಮಶಾನ ಅಭಿವೃದ್ಧಿ ಕಾಮಗಾರಿಗಳನ್ನು ಮಾಡ್ತಿದ್ದೇವೆ. ಡಿಜಿಟಲ್ ಲೈಬ್ರರಿ ಮತ್ತು ಸ್ಮಾರ್ಟ್ ಸ್ಮಾರ್ಟ್ ಕ್ಲಾಸ್ ಶಾಲೆಗಳಲ್ಲಿ ಇದಕ್ಕೆ ನಾವು ಕ್ರಮ ತಗೊಂಡಿದ್ದೇವೆ. ಮತ್ತು ಸೋಲಾರ್ ಬೀದಿ ದೀಪಗಳನ್ನು ಮತ್ತು ಪ್ಯಾನೆಲ್ಗಳನ್ನು ಅಳವಡಿಸೋದಕ್ಕೆ ಕ್ರಮ ಕೈಗೊಂಡಿದ್ದೇವೆ. ಮತ್ತು ಸಭಾಂಗಣ, ನಮ್ಮ ಗ್ರಾಮ ಪಂಚಾಯತ್ ಸಭಾಂಗಣವನ್ನು ಹೈಟೆಕ್ ಮಾಡೋದಕ್ಕೆ ಅಗತ್ಯ ಕ್ರಮ ತಗೊಂಡಿದ್ದೇವೆ. ಮತ್ತು ಶಾಲಾ ಕಾಮ್ ನಮ್ಮ ಶ ಪಂಚಾಯತಿ ಕಾಂಪೌಂಡ್ ಮತ್ತು ಪ್ರಿಮಿಸಸ್ನ ಇದನ್ನ ಚೆನ್ನಾಗಿ ಮಾಡೋದಕ್ಕೆ ಕಾಮಗಾರಿನ ಆರ್ ಡಿ ಪಿ ಆರಿಂದ ನಮಗೆ ಅನುದಾನ ಬಂದಿದೆ, ಅದನ್ನು ಸಹ ಮಾಡ್ತಿದ್ದೇವೆ. ಜೊತೆಗೆ ಕೂಸಿನ ಮನೆ ಸಹ ಈ ಸರಿ ನಾವು ತಗೊಂಡಿದ್ದೇವೆ. ಬೀದಿ ನೀ ನಾಯಿ ನಿಯಂತ್ರಣಕ್ಕೆ ಅಗತ್ಯ ಕ್ರಮವನ್ನು ಎ ಬಿ ಸಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಮತ್ತು ಎಲ್ಲ ಪ್ರಮುಖ ಬೀದಿಗಳಲ್ಲಿ ಮತ್ತು ಕಸ ಎಸೆಯುವ ಕಡೆ ಸಿ ಸಿ ಟಿ ವಿಗಳನ್ನು ನಾವು ಫಿಕ್ಸ್ ಮಾಡಿದ್ದೇವೆ. ಮತ್ತು ಶಾಲೆ ಅಭಿವೃದ್ಧಿ ಕಾಮಗಾರಿಗಳನ್ನು ಜಮೀನು ಸರ್ಕಾರಿ ಜಮೀನಲ್ಲಿ ಪಾರ್ಕ್ ಮಾಡೋಂಥದ್ದು, ಸ್ಮಶಾನದಲ್ಲಿ ಅಭಿವೃದ್ಧಿ ಕಾಮಗಾರಿಗಳನ್ನು ಮಾಡೋದಕ್ಕೆ ನಾವು ಕ್ರಮ ಕಂಡಿದ್ದೇವೆ. ಇಷ್ಟು ಕಾರ್ಯಕ್ರಮಗಳು ನಾವು ಈ ಕ್ರಿಯೆಯಲ್ಲಿ ನಾವು ತಗೊಂಡಿದ್ದೇವೆ. ಇದು ಇನ್ನು ಬಡ್ಜೆಟ್ ಬಗ್ಗೆ ನಮ್ಮ ಕಾರ್ಯದರ್ಶಿಗಳು ಮಂಡಿಸ್ತಾರೆ. ಅವ್ರ ಹತ್ರ ನಾವು ನೀವು ಬಡ್ಜೆಟ್ ಬಗ್ಗೆ ತಾವು ಮಾಹಿತಿ ತಗೋಬೋದು.